ಸ್ನೇಹಿತರೆ ನಮಸ್ಕಾರ. ಜೂನ್ ಆರನೇ ತಾರೀಕು ಮಾದೇವ ಸಿನಿಮಾ, ನಟ ವಿನೋದ್ ಪ್ರಭಾಕರ್ ಅವರ ಅಭಿನಯದ ಮಾದೇವ ಸಿನಿಮಾ, ನವೀನ್ ರೆಡ್ಡಿ ಅವರ ನಿರ್ದೇಶನದ ಮಾದೇವ ಸಿನಿಮಾ ಬಿಡುಗಡೆ ಆದಾಗಿಂದ ಇವತ್ತಿನವರೆಗೂ, ಅಂದರೆ ಇವತ್ತು ಇಪ್ಪತ್ತೈದನೇ ದಿನ ಯಶಸ್ವಿಯಾಗಿ ಸಿನಿಮಾ ಓಡ್ತಾ ಇದೆ. ಭಾಳಷ್ಟು ನಟ ವಿನೋದ್ ಪ್ರಭಾಕರ್ ಅವರ ನಟನೆ ಬಗ್ಗೆ ಒಳ್ಳೆಯ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಈ ಮಧ್ಯೆ ಮೊದಲನೇ ದಿನದಿಂದನೇ ಆ ನಟ ವಿನೋದ್ ಪ್ರಭಾಕರ್ ಅವರು ಅವ್ರ ತಂದೆ ಟೈಗರ್ ಪ್ರಭಾಕರ್ ಅವರ ಜಿದ್ದು ಸಿನಿಮಾಗೆ ಹೋಲಿಸ್ಕೊಂಡು ಭಾಳ ಜನ ಮಾತಾಡ್ತಿದ್ದಾರೆ, ಜಿದ್ದು ಸಿನಿಮಾ ರೀತಿ ನಟನೆ ಇದೆ ಅಂತ ಅಂದ್ಬಿಟ್ಟು. ಈ ಸಮಯದಲ್ಲಿ ನಾನು ಆ ನಂತರ ಮಾದೇವ ನೋಡ್ಕೊಂಡು ಬಂದ ನಂತರ ನನ್ನ ರಿವ್ಯೂ ಎಲ್ಲ ಹಾಕಿದ್ಮೇಲೆ ಆ ಜಿದ್ದು ಸಿನಿಮಾನ ಮತ್ತೆ ನೋಡಿದೆ. ಭಾಳ ಚಿಕ್ಕ ಹುಡುಗನಲ್ಲಿ ನೋಡಿದ್ದು, ಅಸ್ಪಷ್ಟ ನೆನಪುಗಳನ್ನ ಇಟ್ಕೊಂಡು ಗೊತ್ತಿತ್ತು ಸಿನಿಮಾ ಏನೇನು ಅಂತ ಅಂದ್ಬಿಟ್ಟು. ಸೊ ಅದನ್ನು ಮತ್ತೆ ಯೂಟ್ಯೂಬಲ್ಲಿ ಜಿದ್ದು ಸಿನಿಮಾ ಇದೆ, ಅದನ್ನು ಮತ್ತೆ ಸಿನಿಮಾ ನೋಡಿದೆ. ಅದೊಂದು ಊರು ಪುಣ್ಯ ಭೂಮಿ ಅಂತೇನೋ. ಸೊ ಅಲ್ಲಿ ನಾಗ ನಾಗಣ್ಣ ಅನ್ನುವ ಒಂದು ಪಾತ್ರ ಟೈಗರ್ ಪ್ರಭಾಕರ್ ಅವರು ಆ್ಯಕ್ಟ್ ಮಾಡಿರೋದು. ಅವರು ಆ ಪಟ್ಟಣದಿಂದ ಹಳ್ಳಿಗೆ ತಂದೆ ತಾಯಿ ಮ ತಂಗಿ ಜೊತೆ ಇರಬೇಕು ಅಂತ ಹಿಂದಿರುಗ್ತಾರೆ. ಅಲ್ಲಿ ಒಂದು ದೋಣಿ ರೇಸ್ ಇರುತ್ತೆ. ಊರಿನ ಮುಖಂಡರ ಮಗ ಮತ್ತು ನಾಗಣ್ಣ ಅಂದರೆ ಮುಖ್ಯ ಪಾತ್ರ ನಾಯಕನ ನಡುವಿನ ಪೈಪೋಟಿಯಲ್ಲಿ ನಾಗಣ್ಣ ಗೆದ್ದು ಈ ಒಂದು ಮುಖಭಂಗಕ್ಕೆ ಈ ಒಂದು ಪಾತ್ರ ಜೈ ಜಗದೀಶ್ ಮಾಡಿದ್ದಾರೆ. ಅವರ ಇದಕ್ಕೆ ಕಾರಣ ಆಗುತ್ತೆ. ಅಲ್ಲಿ ಒಂದು ವಿಷಕಂಠ ಮುಖ್ಯಮಂತ್ರಿ ಚಂದ್ರು ಅವರು ಮಾಡಿರೋ ಪಾತ್ರ, ಅದು ಸಿನಿಮಾದ ವಿಲನ್ನು. ಆ ಊರಿನ ಮುಖಂಡರಾಗಿ ಸುಂದರ್ ಕೃಷ್ಣ ಅರಸ್ ಅವರು ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರ ಮಗಳು ನಾಯಕಿ ಜಯಮಾಲ ಅವರು. ಸೊ ಅವರು ಈ ನಾಗಣ್ಣನ ಮೇಲೆ ಪ್ರೀತಿ ಮೂಡುತ್ತೆ. ಬಟ್ ವಿಷಕಂಠ ಏನಂದರೆ ಊರಿನ ಪ್ರಮುಖ ನಾನೇ ಆಗಬೇಕು, ನಾಯಕ ನಾನೇ ಆಗಬೇಕು ಅಂತ ಮುಖಂಡರ ಮಗನನ್ನು ಒಳಗಡೆ ಹಾಕ್ಕೊಂಡು ಆತನ ಮೂಲಕ ಮತ್ತು ಆತನ ಬಂಟರ ಮೂಲಕ ಏನೆಲ್ಲ ಒಂದು ಷಡ್ಯಂತ್ರಗಳನ್ನ ಹೂಡಿ ನಾಗಣ್ಣನನ್ನು ಊರು ಬಿಡುವ ಹಾಗೆ ಮಾಡಿ ಬಲಿಷ್ಠವಾದ ನಾಗಣ್ಣ ಊರು ಬಿಟ್ಟು ನೆಕ್ಸ್ಟು ಅಲ್ಲಿ ಇನ್ನೇನು ಸಾಯುವ ಪ್ರ ಸಿನಿಮಾ ಶುರುವಾಗದೆ ಅಲ್ಲಿಂದ ಆ ಪರಿಸ್ಥಿತಿಯಲ್ಲಿ ಸುದರ್ಶನ್ ಮತ್ತು ತಂಡಕ್ಕೆ ಅವರು ಗುರುವಿನ ಪಾತ್ರದಲ್ಲಿ ಒಂದು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಪ್ರಾಣಿಗಳು ಆ್ಯಕ್ಟ್ ಮಾಡಿರೋದು ಜಿದ್ದು ಸಿನಿಮಾದಲ್ಲಿ ಭಾಳ ವಿಶೇಷ. ಎಲ್ಲ ಭಾಳಷ್ಟು ಬಲಿಷ್ಠವಾದ ಎಲ್ಲ ಪ್ರಾಣಿಗಳು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಅವು ಸುದರ್ಶನ್ ಅವರ ಮಾರ್ಗದರ್ಶನದಲ್ಲಿ ಇನ್ನೇನು ಸಾಯುವ ಸ್ಥಿತಿಯಲ್ಲಿದ್ದ ಮುಖ್ಯ ಪಾತ್ರ ನಾಗಣ್ಣ ಮತ್ತೆ ಪುನರ್ಜನ್ಮ ಪಡೆದು ಮಾನಸಿಕವಾಗಿ ಮತ್ತು ದೈವಿಕ ದೈಹಿಕವಾಗಿ ಒಂದು ಮೃಗತ್ವದ ಶಕ್ತಿಯನ್ನು ಪಡೆದುಕೊಂಡು ಮತ್ತೆ ತನ್ನ ಊರಿಗೆ ಹಿಂತಿರುಗಿ ತನ್ನ ಪೋಷಕರು ಶಾಂತಮ್ಮ ಮತ್ತು ಬಾಲಕೃಷ್ಣ ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ತನ್ನ ತಂಗಿಯ ಅವನತಿಗೆ ಕಾರಣರಾದ ವಿಷಕಂಠ ಮತ್ತು ಗ್ಯಾಂಗ್ ಮೇಲೆ ರಿವೆಂಜ್ ತಗೊಳ್ಳುವ ಒಂದು ಆ ಕಡೆ ಒಂದು ಹತ್ತು ಹದಿನೈದು ನಿಮಿಷ ಏನಿದೆ ಸಿನಿಮಾ, ಅಲ್ಲಿ ವಿನೋ ಏನು ಆ್ಯಕ್ಟ್ ಮಾಡಿದ್ದಾರೆ ಟೈಗರ್ ಪ್ರಭಾಕರ್ ಅವರು. ಸೊ ಅದು ಭಾಳ ತುಂಬ ಪವರ್ಫುಲ್ ಆಗಿದೆ. ಜಿದ್ದು ಸಿನಿಮಾ ಗೆದ್ದಿದ್ದೆ ಅಲ್ಲಿ. ಮತ್ತು ಇವರು ಸುದರ್ಶನ್ ಅವರ ಆ ತಂಡದಲ್ಲಿ ಟ್ರೈನಿಂಗ್ ಪಡಿಬೇಕಾದ್ರೆ ಏನೆಲ್ಲ ನಡೆಯುತ್ತೆ, ಆ್ಯಕ್ಷನ್ ಸೀಕ್ವೆನ್ಸಸ್ಸು, ಆ್ಯಕ್ಷನ್ ಟ್ರೈನಿಂಗು, ಇದೆಲ್ಲ ಡಿ ರಾಜೇಂದ್ರ ಬಾಬು ಅವರು ಆ ಕಾಲಕ್ಕೆ ಭಾಳ ಚೆನ್ನಾಗಿ, ಆ ಸಿನಿಮಾ ಮ್ಯೂಸಿಕ್ಕು ಅಷ್ಟೇ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಕೂಡ ಭಾಳ ಚೆನ್ನಾಗಿದೆ. ಬಂದು ರಿವೆಂಜ್ ತಗೊಂಡು ನಾಯಕಿಯನ್ನು ಮದುವೆ ಆಗುವ ಕತೆ ಜಿದ್ದು ಸಿನಿಮಾದು. ಅದು ಶುಭಂ ಅಂತ ಎಂಡ್ ಆಗುತ್ತೆ. ನೀವು ಇನ್ನೂ ನೋಡಿಲ್ಲ ಅಂದರೆ ಯೂಟ್ಯೂಬಲ್ಲಿದೆ ಜಿದ್ದು ಸಿನಿಮಾ, ನೋಡಿ. ಸೊ ಅದು ಮನೋಜ್ಞ ಅಭಿನಯ, ಒಂದು ಮುಗ್ಧ ನಾಗಣ್ಣ ಅಲ್ಲಿ ಕೂಡ ತನ್ನ ಪಾಡಿಗೆ ತಾನು ಇರಬೇಕು ಅಂತಿದ್ದವನು ಕಡೆಗೆ ಯಾವ ರೀತಿ ಒಂದು ಮೃಗತ್ವ ಪಡೆದ ನಾಗಣ್ಣನಾಗಿ ಮತ್ತೆ ಗುರುಗಳ ಒಂದು ಆರೈಕೆಯಿಂದ ಮತ್ತೆ ಮನುಷ್ಯನಾಗುವ ಒಂದು ಪ್ರಕ್ರಿಯೆ ಇಡೀ ಸಿನಿಮಾದಲ್ಲಿ. ಆ ಕಾಲಕ್ಕೂ ಈ ಕಾಲಕ್ಕೂ ಟೈಗರ್ ಪ್ರಭಾಕರ್ ಅವರ ಅಭಿಮಾನಿಗಳು ಇಷ್ಟಪಡುವ ನೋಡುವ ಚಿತ್ರ ಜಿದ್ದು. ಅದು ಒಂದು ಒಬ್ಬ ದೊಡ್ಡ ಟ್ರೆಂಡೇ ಕ್ರಿಯೇಟ್ ಆಗೋಗಿತ್ತು ಜಿದ್ದು ಅನ್ನೋದು. ಸೊ ಈ ಅವರ ಅದು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ಬಂದಿದ್ದಂಥದ್ದು. ಈಗ ಮಾದೇವ ಸಿನಿಮಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿನೋದ್ ಪ್ರಭಾಕರ್ ಅವರ ನಟನೆಯಲ್ಲಿ ಬಂದಿದೆ. ಸೊ ಇದನ್ನು ಆ ಸಿನಿಮಾ ಲೆವೆಲಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ ಭಾಳ ಜನ. ಆ ತಂದೆ ಲೆಜೆಂಡು, ಇನ್ನು ಇವರನ್ನ ಬೆಳೀತಿದ್ದಾರೆ. ಸೊ ಎಲ್ಲ ರೀತಿಯ ಒಂದು ಮಾತುಗಳನ್ನು ಒಪ್ಕೊಳ್ತಾನೆ ಹೇಳಬೇಕಂತಂದರೆ ಈ ಸಿನಿಮಾದಲ್ಲಿ ಇದುವರೆಗೂ ಎಷ್ಟೋ ಸಿನಿಮಾಗಳು ಮಾಡಿದರು, ಮಾದೇವ ಸಿನಿಮಾದಲ್ಲಿ ವಿನೋದ್ ಪ್ರಭಾಕರ್ ಅವರ ಪ್ರಬುದ್ಧ ನಟನೆ, ಮುಗ್ಧನಾಗಿ ಮತ್ತು ಕಡೆಯಲ್ಲೂ ಕೂಡ ಒಂದು ಏನು ಟ್ರಾನ್ಸ್ಫಾರ್ಮೇಷನ್ ಇರುತ್ತೆ ಕ್ಲೈಮ್ಯಾಕ್ಸಲ್ಲಿ, ಆ ಒಂದು ತಣ್ಣಗೆ ತನಗಾದ ಒಂದು ಅನ್ಯಾಯವನ್ನು, ದೌರ್ಜನ್ಯವನ್ನು ತಣ್ಣನೆ ಒಂದು ಪಾತ್ರದಲ್ಲಿ ಕ್ರೌರ್ಯದ ಮೂಲಕ ಆ ತೀರಿಸ್ಕೊಳ್ಳುವಂಥದ್ದು. ಈ ಸಿನಿಮಾ ಒಂದು ಕಡೆಗೆ ಓವರಾಲ್ ನೋಡಿದಾಗ ದುರಂತ ಅಂತ್ಯ ಅನಿಸುತ್ತೆ. ದುರಂತ್ಯ ಆದರೂ ಕೂಡ ಅದು ಸಿನಿಮಾಗೆ ಪೂರಕವಾಗಿ ಬಂದಿರುವಂಥದ್ದು. ಸೊ ಎರಡು ಅಂಶಗಳನ್ನ ಇಟ್ಕೊಂಡು ನೋಡಿದಾಗ ಜಿದ್ದು ಶುಭಮ್ಮು, ಇದು ದುರಂತ. ಬಟ್ ಅವರು ಟ ತಂದೆ tiger Prabhakar already legendary actor, legend ಆಗೋಗ್ಬಿಟ್ಟಿದ್ದಾರೆ. So ಇವರು ಲೆಜೆಂಡರಿ ಇನ್ ಮೇಕಿಂಗ್. ಮುಂದಿನ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು, ಈ ಇದರಲ್ಲಿ ಏನು ಮೆಚೂರ್ಡ್ ಆ್ಯಕ್ಟಿಂಗ್ ತೋರಿಸಿದ್ದಾರೆ ಅದೇ ರೀತಿ ಮುಂದಿನ ಸಿನಿಮಾಗಳಲ್ಲೂ ಅಭಿನಯಿಸಿ ಒಬ್ಬ ಸೂಪರ್ ಸ್ಟಾರ್ ಆಗುವ ಕನ್ನಡ ಚಲನಚಿತ್ರರಂಗಕ್ಕೆ ಇದು ಅವಶ್ಯವಾಗಿ ಈ ಕಾಲದಲ್ಲಿ ಬೇಕಿತ್ತು. ಸೊ ಇದು ಜಿದ್ದು ಮತ್ತು ಮಾದೇವ. ಈ ತಂದೆ ಮತ್ತು ಮಗನ ಆ್ಯಕ್ಟಿಂಗ್ ನಡುವೆ ಹೋಲಿಕೆ ಅಷ್ಟು ಮಾಡ್ಕೊಂಡು ಕೂತ್ಕೊಳ್ಳೋದೇನು ಸಮಂಜಸ ಅಲ್ಲ. ಈಗ ವಿನೋದ್ ಪ್ರಭಾಕರ್ ಅವರು ತಮ್ಮ ಪ್ರಬುದ್ಧ ಅಭಿನಯದತ್ತ ಪಳಗಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉತ್ತಮ ಸಿನಿಮಾಗಳನ್ನ ಕೂಡ ಅವರ ಅವರಿಂದ ನಿರೀಕ್ಷೆ ಮಾಡ್ಬೋದು ಅಂತ ನಾವು ಭಾವಿಸ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.